ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ತಾಂಡವ್ ಕೋಪ ಮಾಡ್ಕೊಂಡು ಕಾರ್ ತಗೊಂಡು ಸೀದಾ ಭಾಗ್ಯ ಮನೆ ಮುಂದೆ ಬಂದು ಇಳಿತಾಳೆ. ಆಗ ಅವನ ಜೊತೆಗೆ ಶ್ರೇಷ್ಠ ಕೂಡ ಇರ್ತಾಳೆ. ತಾಂಡವ್, ಇವಾಗ ತನ್ವಿನ ಭಾಗ್ಯ ಕರ್ಕೊ ಬಂದ್ಲು ಅಂತ ಇನ್ಸ್ಪೆಕ್ಟರ್ ಹೇಳಿ ಆಗಿದೆಯಲ್ಲ ತಾಂಡವ್, ಇವಾಗ ನಾವು ಹಬ್ಬ ಮಾಡೋದ್ ಬಿಟ್ಟು ಇಲ್ಲಿಗೆ ಯಾಕೆ ಬಂದಿದೀವಿ, ನಡಿ ತಾಂಡವ್ ಮನೆಗೆ ಹೋಗೋಣ ಅಂತ ಇತ್ತ ಶ್ರೇಷ್ಠ ಹೇಳ್ತಾ ಇರ್ಬೇಕಾದ್ರೆ, ಇದನ್ನೆಲ್ಲ ನಾಳೆ ಮಾತಾಡೋಣ ಬಾ ತಾಂಡವ್ ಹೋಗೋಣ ಅಂತ ಕೈ ಹಿಡ್ಕೊಂಡು ಎಳಿತಾ ಇರ್ಬೇಕಾದ್ರೆ ಆಗ ತಾಂಡವ್ ಮಾತ್ರ ಕೋಪ ಮಾಡ್ಕೊಂಡು, ನೋಡ್ ಶ್ರೇಷ್ಠ, ನಾನಿವಾಗ ಆಲ್ರೆಡಿ ತುಂಬಾನೇ ಕೆಟ್ಟ ಮೂಡಲ್ಲಿದ್ದೀನಿ, ಮತ್ತೆ ಇವಾಗ ನನ್ ಪೇಷನ್ಸ್ ಏನಾದ್ರೂ ಚೆಕ್ ಮಾಡಕ್ ಬಂದ್ರೆ ನಾನ್ ಮಾತ್ರ ಸುಮ್ನಿರಲ್ಲ ಅಂತ ಶ್ರೇಷ್ಠಗೆ ಚೆನ್ನಾಗಿ ಬೈತಾನೆ. ಅಲ್ಲ ತಾಂಡವ್, ಅದು ಇಷ್ಟು ಒಳ್ಳೆ ದಿನ, ಇದೆಲ್ಲ ಬೇಕಾ ಅಂತ ಕೇಳ್ದೆ ಅಂತ ಇತ್ತ ಶ್ರೇ- ಬೇಕೇ ಬೇಕು ಶ್ರೇಷ್ಠ, ನನ್ ಮಕ್ಳ ವಿಷಯಕ್ಕೆ ಯಾರೇ ಬಂದ್ರು ಕೂಡ ನಾನ್ ಸುಮ್ನಿರಲ್ಲ, ನನ್ ಮಕ್ಳ ವಿಷಯದಲ್ಲಿ ನಾನ್ ಯಾವತ್ತೂ ಕೂಡ ಲೇಸಿನೆಸ್ ಮಾಡಲ್ಲ. ನೋಡು ಇವಾಗ ನಿನ್ಗೆ ಒಳಗಡೆ ಬರಕಾದ್ರೆ ಬಾ, ಇಲ್ಲ ಅಂತಂದ್ರೆ ಇಲ್ಲೇ ನಿಂತ್ಕೊಂಡು ಸಾಯಿ ಅಂತ ಹೇಳ್ಕೊಂಡು ಇತ್ತ ತಾಂಡವ್ ಸೀದಾ ಒಳಗಡೆ ಹೋಗ್ಬಿಡ್ತಾನೆ. ಇತ್ತ ಶ್ರೇಷ್ಠ ಮಾತ್ರ ಭಯದಿಂದ, ಓ ಗಾಡ್, ನಾನ್ ಏನ ಆಗ್ಬಾರ್ದು ಅಂತ ಅನ್ಕೊಂಡಿದ್ನೋ ಇವಾಗ ಅದೇ ಎಲ್ಲ ಆಗ್ತಾ ಇದೆ, ಒಂದ್ ವೇಳೆ ಇದನ್ನೆಲ್ಲ ನಾನೇ ಮಾಡ್ಸಿರೋದು ಅಂತ ತಾಂಡವ್ಗೆ ಏನಾದ್ರೂ ಗೊತ್ತಾದ್ರೆ ಇವಾಗ ಅವನು ನನ್ನ ಕಾಲ್ ಕೆಳಗಡೆ ಹಾಕೊಂಡು ತುಳ್ದಾಕ್ಬಿಡ್ತಾನೆ, ಅಯ್ಯೋ ದೇವ್ರೇ ನಾನ್ ಇವಾಗ ಏನ್ ಮಾಡ್ಲಿ ಅಂತ ಇತ್ತ ಶ್ರೇಷ್ಠ ಯೋಚನೆ ಮಾಡ್ತಾ ಇರ್ತಾಳೆ. ಆದ್ರೆ ತಾಂಡವ್ ಮಾತ್ರ ಭಾಗ್ಯ ಭಾಗ್ಯ ಅಂತ ಕೂಕೊಂಡು ಜೋರಾಗಿ ಒಳಗಡೆ ಹೋಗ್ತಾ ಇರ್ಬೇಕಾದ್ರೆ ಆಗ ಶ್ರೇಷ್ಠನು ಕೂಡ ತಾಂಡವ್ ಹಿಂದೆನೆ ಓಡೋಗ್ಬಿಡ್ತಾಳೆ. ಇತ್ತ ತಾಂಡವ್ ಮಾತ್ರ ಭಾಗ್ಯ ಭಾಗ್ಯ, ಏ ಎಮ್ಮೆ ಭಾಗ್ಯ ಎಲ್ಲೇ ಇದೆಯಾ ಬಾರೆ, ಇವತ್ತು ನಿನ್ಗೆ ಇವತ್ತು ಗ್ರಾಚರ್ ಬಿಡಿಸ್ಬಿಡ್ತೀನಿ ಅಂತ ಚೆನ್ನಾಗಿ ಕೂಗ್ತಾ ಇರ್ಬೇಕಾದ್ರೆ ಆಗ ಮನೆಯವರೆಲ್ರೂ ಕೂಡ ಅಲ್ಲಿಗೆ ಬಂದ್ಬಿಟ್ಟು ಆಗ ಕುಸುಮ ಮಾತ್ರ, ಏಯ್ ನೀನಾ, ನೀನ್ಯಾಕೋ ಇಲ್ಲಿಗೆ ಬಂದಿದ್ಯಾ ಅಂತ ಇತ್ತ ಕುಸುಮ ಕೇಳ್ತಿರ್ಬೇಕಾದ್ರೆ, ಆ ಇವತ್ತು ಹಬ್ಬ ಅಲ್ವಾ, ಅದಕ್ಕೆ ಅವಳಿಗೆ ಚೆನ್ನಾಗಿ ಮಂಗಳಾರತಿ ಮಾಡೋಣ ಅಂತ ಬಂದಿದ್ದೀನಿ, ಎಲ್ಲಿ ನಿಮ್ ಮುದ್ದಿನ ಸೊಸೆ, ಹಾ ಸೊಸೆ ಅಲ್ಲ ಮಗಳು, ಅವಳು ಎಲ್ಲಿ ಇವತ್ತು ಬರ್ಲಿ, ಅವಳು ಗ್ರಾಚರ ಬಿಡಿಸ್ಬಿಡ್ತೀನಿ ಅಂತ ಇತ್ತ ತಾಂಡವ್ ಹೇಳ್ತಾ ಇರ್ಬೇಕಾದ್ರೆ ಆಗ ಅದೇ ಟೈಮ್ಗೆ ಸರಿಯಾಗಿ ಭಾಗ್ಯ ತನ್ವಿನ ಕರ್ಕೊಂಡು ಬರ್ತಾ ಇರ್ತಾಳೆ. ಆಗ ತಾಂಡವ್ ಮಾತ್ರ ಅಲ್ಲಿಗೆ ಬಂದ್ಬಿಟ್ಟು, ಹೋ ಭಾಗ್ಯ ಮೇಡಮ್, ಹೋ ಬಂದ್ಬಿಟ್ರಾ, ಇವಾಗ ಕರೆಕ್ಟ್ ಟೈಮ್ಗೆ ಬಂದ್ಬಿಟ್ಟಿದ್ದೀರಾ, ನಿಧಾನ ಮೇಡಮ್ ನಿಧಾನಕ್ಕೆ ಬನ್ನಿ ಅಂತ ಇತ್ತ ತಾಂಡವ್ ಹೇಳ್ತಾ ಇರ್ಬೇಕಾದ್ರೆ ಆಗ ಧರ್ಮ, ಏನ್ ತಾಂಡವ್ ಇವಾಗ ಭಾಗ್ಯ ಬಂದ್ ಕೂಡ್ಲೇನೆ ಶುರು ಮಾಡ್ಕೊಂಡ್ಯಾ ನಿನ್ ಚುಚ್ಚು ಮಾತುಗಳನ್ನ ಅಂತ ಇತ್ತ ತಾಂಡವ್ ಹೇಳ್ತಾ ಇರ್ಬೇಕಾದ್ರೆ, ಆಡ್ಲೇಬೇಕಲ್ಲಪ್ಪ, ಇವಾಗ ನಿಮ್ ಸೊಸೆ ಅಲ್ಲಲ್ಲ ನಿಮ್ ಮುದ್ದಿನ ಮಗಳು ಭಾಗ್ಯ ಮೇಡಮ್ ಇದಾರಲ್ಲ, ಇವಾಗ ಎಂತ ಸಾಧನೆ ಮಾಡಿದ್ದಾರೆ ಗೊತ್ತಾ, ಅವ್ರ ಸಾಧನೆನ ನಾನು ಹೊಗಳಕ್ಕೆ ಇಲ್ಲಿಗೆ ಬಂದಿರೋದು ಅಂತ ಇತ್ತ ತಾಂಡವ್ ಹೇಳ್ತಿರ್ಬೇಕಾದ್ರೆ, ಏಯ್ ಏನೋ ಮಾಡಿದಾಳೆ ಅವಳು ಇವಾಗ ಅಂತದ್ದು ಅಂತ ಇತ್ತ ಕುಸುಮ ಕೇಳ್ತಿರ್ಬೇಕಾದ್ರೆ, ಅದೇ ನಿಮ್ ಮುದ್ದಿನ ಮಗಳು ಭಾಗ್ಯ ಮತ್ತೆ ನಿಮ್ ಮೊಮ್ಮಗಳು ಇದ್ದಾಳಲ್ಲ, ಅವಳು ಎಂತ ಸಾಧನೆ ಮಾಡಿದಾರಂತ ನಿಮ್ಗೆಲ್ಲ ಹೇಳ್ ಹೋಗೋಣ ಅಂತಾನೆ ನಾನ್ ಇಲ್ಲಿಗೆ ಬಂದಿರೋದು. ಏ ತನ್ವಿ, ನಿನ್ಗೇನಾದ್ರೂನು ನಾಚಿಕೆ ಗಿಚ್ಕೆ ಆಗಲ್ವೇನೆ ಇಂಥ ಜೀವನ ಬದುಕೋಕೆ, ಇದನ್ನ ನಿನ್ಗ್ಯಾರೇ ಹೇಳ್ಕೊಟ್ಟಿರೋದು ಅಂತ ಇತ್ತ ತಾಂಡವ್ ಕೇಳ್ತಾನೆ. ಓ ನಾನೊಬ್ಬ, ನಾನ್ ಕೇಳ್ತೀನಿ ನೋಡು ನಿನ್ಗೆ ಯಾರು ಹೇಳ್ಕೊಟ್ಟಿರೋದು ಅಂತ, ಇನ್ಯಾರು ಹೇಳ್ಕೊಟ್ಟಿರೋದು, ಅದೇ ನಿನ್ನ ಎಮ್ಮೆ ಅಮ್ಮ ಇದ್ದಾಳಲ್ಲ ಅವಳೇ ನಿನ್ಗೆ ಹೇಳ್ಕೊಟ್ಟಿರೋದು ಅಂತ ಇತ್ತ ತಾಂಡವ್ ಹೇಳ್ತಾ ಇರ್ಬೇಕಾದ್ರೆ ಆಗ ಧರ್ಮ ಮಾತ್ರ ಕೋಪ ಮಾಡ್ಕೊಂಡು, ಹೇಯ್ ಮುಚ್ಚೋ ಬಾಯಿ, ಇವಾಗ ಫಸ್ಟ್ ವಿಷಯ ಏನು ಅಂತ ಬೊಗಳು, ಮೌನ, ಆಮೇಲೆ ಇದೆಲ್ಲ ಆಮೇಲೆ ನೋಡೋಣ ಅಂತ ಇದ್ದ ತಾಂಡ ಧರ್ಮ ಅವರು ತಾಂಡವ್ಗೆ ಹೇಳ್ತಾ ಇರ್ತಾರೆ. ಹೇಳ್ತೀನಿ ಹೇಳ್ತೀನಿ, ಹೇಳಕ್ಕಂತಾನೆ ತಾನೇ ನಾನು ಬಂದಿರೋದು. ಈ ನಿಮ್ ಮೊಮ್ಮಗಳಿದ್ದಾಳಲ್ಲ ಬಂಗಾರಿ, ಇವಳು ಇವತ್ತು ಪೊಲೀಸ್ ಹತ್ರ ಸಿಕ್ಕಾಕೊಂಡಿದ್ಲು ಅಂತ ಇದ್ದ ತಾಂಡವ್ ಹೇಳ್ತಾ ಇರ್ಬೇಕಾದ್ರೆ ಈ ಮಾತನ್ನ ಕೇಳಿಸ್ಕೊಂಡು ಮನೆಯವರಿಗೆಲ್ಲ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಇವಾಗ ನಿಮ್ ಮುದ್ದಿನ ಮಗಳೇ ಹೋಗಿ ಪೊಲೀಸರಿಂದ ಬಿಡ್ಸ್ಕೊಂಡ್ ಬಂದಿರೋದು ಅಂತ ಇತ್ತ ತಾಂಡವ್ ಹೇಳ್ತಾ ಇರ್ಬೇಕಾದ್ರೆ ಆಗ ಅಲ್ಲಿ ನಿಂತ್ಕೊಂಡಿರೋ ಸುನಂದ ಮಾತ್ರ, ಹೇ ಭಾಗ್ಯ, ಇವ್ನ್ ಇವಾಗ ಹೇಳ್ತಾ ಇರೋದು ನಿಜಾನೇನೆ ಅಂತ ಇತ್ತ ಸುನಂದ ಕೇಳ್ತಾರೆ. ಅವಾಗ ಪೂಜಾನು ಕೂಡ, ಏ ತನ್ವಿ ಅಂತದೇನೆ ಮಾಡ್ಕೊಂಡೆ ಅಂತ ಇತ್ತ ಪೂಜಾನು ಕೂಡ ಕೇಳ್ತಾ ಇರ್ತಾಳೆ. ಆಗ ತಾಂಡವ್ ಮಾತ್ರ ಕೋಪ ಮಾಡ್ಕೊಂಡು, ಏ ಭಾಗ್ಯ, ಇವಾಗೇನು ಬಾಯಿ ಬಿದ್ದೋಯ್ತಾ, ಇವಾಗ ಮನೆಯವರೆಲ್ಲ ಕೇಳ್ತಾ ಇದಾರಲ್ಲ, ಹೇಳು ಅದೇನಾಯ್ತು ಅಂತ ಹೇಳು ಅಂತ ಇತ್ತ ತಾಂಡವ್ ಹೇಳ್ತಾ ಇರ್ತಾನೆ. ಆಗ ಅಲ್ಲಿಗೆ ಸುಂದ್ರಿ ಬಂದ್ಬಿಟ್ಟು, ಅಪ್ಪ ಮಗರಯ್ಯ ವಿಷಯ ಹೇಳು ಹಾಗಿದ್ರೆ ನೆಟ್ಟಿಗೆ ಹೇಳು ಅಂತ ಇತ್ತ ಸುಂದ್ರಿ ಕೇಳ್ತಾ ಇರ್ಬೇಕಾದ್ರೆ, ಹಾ ನೆಟ್ಟಿಗೆನೆ ಹೇಳ್ತೀನಿ ಕೇಳಿ, ಇಲ್ಲಿವಾಗ ನಿಂತ್ಕೊಂಡಿದ್ದಾಳಲ್ಲ ಈ ತನ್ವಿ ಏನ್ ಮಾಡಿದಾಳೆ ಗೊತ್ತಾ, ಅವಳ ಫ್ರೆಂಡ್ಸ್ ಜೊತೆಗೆಲ್ಲ ಸೇರ್ಕೊಂಡು ರೆಸಾರ್ಟ್ ಗೆ ಹೋಗಿದ್ದಾಳೆ. ಆ ರೆಸಾರ್ಟ್ ಅಲ್ಲಿ ಮೈನರ್ಗೆ ಅಂದ್ರೆ ಹದಿನೆಂಟು ವರ್ಷದ ಕೆಳಗಿನವರಿಗೆ ಪರ್ಮಿಷನ್ ಅಲೋಡ್ ಇಲ್ಲ. ಆದ್ರೆ ಆ ಓನರ್ ಮಾತ್ರ ಮೋಸ ಮಾಡಿದ್ದಾರೆ ಇವರಿಗೆಲ್ಲ. ಪೇರೆಂಟ್ಸ್ ಕನ್ಸರ್ನ್ ಲೆಟರ್ಗೆ ಏನಾದ್ರು ಸೈನ್ ಹಾಕೊಂಡ್ ಬಂದ್ರೆ ಅಲೋಡ್ ಮಾಡ್ತೀನಿ ಅಂತ ಹೇಳೋದಕ್ಕೆ ಇವರೆಲ್ಲ ಸೈನ್ ಹಾಕೊಂಡು ಅಲ್ಲಿಗೆ ಹೋಗಿದ್ದಾರೆ. ಆಮೇಲೆ ಪೊಲೀಸ್ ರೈಡ್ ಆಗಿ ಎಲ್ರೂನು ಕೂಡ ಸಿಕ್ ಬಿದ್ದಿದ್ದಾರೆ ಅಂತ ಇತ್ತ ತಾಂಡವ್ ಹೇಳ್ತಾ ಇರ್ಬೇಕಾದ್ರೆ, ಬಾವಾ ಈ ಮನೇಲಿ ಯಾರೂನು ಕೂಡ ಕನ್ಸೆಂಟ್ ಫಾರ್ಮ್ಗೆ ಸೈನೇ ಹಾಕಿಲ್ವಲ್ಲ ಅಂತ ಇತ್ತ ಪೂಜಾ ಹೇಳ್ತಿರ್ಬೇಕಾದ್ರೆ, ಸೈನ್ ಹಾಕಿಲ್ವಾ, ಈ ಎಮ್ಮೆ ಭಾಗ್ಯನೇ ಸೈನ್ ಹಾಕಿದಾಳೆ ಅಂತ ಇತ್ತ ತಾಂಡವ್ ಹೇಳ್ತಾನೆ. ಆಗ ಕುಸುಮ ಬಂದ್ಬಿಟ್ಟು, ನೋಡ್ ತಾಂಡವ್, ಭಾಗ್ಯ ಸೈನ್ ಹಾಕಿದಕ್ಕೆ ಸಾಧ್ಯನೇ ಇಲ್ಲ ಅಂತ ಇತ್ತ ಕುಸುಮ ಹೇಳ್ತಿರ್ಬೇಕಾದ್ರೆ, ನೋಡಿ ತಾಂಡವ್ ಅವರೇ, ನಮ್ಗೇನಾದ್ರೂ ತಲೆಗಿಲೆ ಕೆಟ್ಟಿದೆ ಅಂತ ಅನ್ಕೊಂಡಿದ್ದೀರಾ, ನಾವ್ ಯಾರನ್ನು ಕೂಡ ಆ ಫಾರ್ಮ್ಗೆ ಸೈನೇ ಹಾಕಿಲ್ಲ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ನೀವ್ಯಾರು ಸೈನ್ ಹಾಕಿಲ್ಲ ಅಂತಂದ್ರೆ ಮತ್ತವಳು ಅಲ್ಲಿಗೆ ಹೇಗೆ ಹೋಗಿರೋಕೆ ಸಾಧ್ಯ, ಇವಾಗ ಮನೆಯವ್ರ ಮುಂದೆ ಒಳ್ಳೊಳ್ಳಾಗಕ್ಕೆ ಹೋಗಿದ್ದೇನೆ, ಅವತ್ತು ಅವಳು ಬಂದು ನನ್ನ ಹತ್ರ ಸೈನ್ ಹಾಕಿ ಪಪ್ಪ ಅಂತ ಕೇಳ್ದವಾಗ ನಾನ್ ಅವಳಿಗೆ ಉಗ್ದು ಉಪ್ಪಿನಕಾಯಿ ಹಾಕಿದ್ದೆ ಅಂತ ಇತ್ತ ತಾಂಡವ್ ಹೇಳ್ತಾನೆ. ಆಗ ಭಾಗ್ಯ ಮಾತ್ರ ಕೋಪ ಮಾಡ್ಕೊಂಡು, ನೋಡ್ತನ್ವಿ ನಾನೂ ಸೈನ್ ಹಾಕಿಲ್ಲ, ಇವ್ರುನು ಸೈನ್ ಹಾಕಿಲ್ಲ, ಮತ್ತ ಅಂದ್ರೆ ಮೇಲೆ ಇವಾಗ ನಿನ್ಗೆ ಯಾರ್ ಸೈನ್ ಹಾಕಿರೋದು ಹೇಳು ಅಂತ ಇತ್ತ ಭಾಗ್ಯ ಕೇಳ್ತಿರ್ಬೇಕಾದ್ರೆ, ಆಗ ತಾಂಡವು, ಓಹೋಹೋ ನಟ ಭಯಂಕರು ಅಮ್ಮ ಮತ್ತೆ ಮಗಳು ಏನು ಬರ್ತಾ ಇವಾಗ ಆಟೋದಲ್ಲಿ ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದ್ರಾ ಅಂತ ಇತ್ತ ತಾಂಡವ್ ಕೇಳ್ತಾ ಇರ್ತಾನೆ. ನೋಡ್ತಾನೆ ಇವಾಗ ನೀನ್ ಇವಾಗ ಸತ್ಯ ಹೇಳಿಲ್ಲ ಅಂತಂದ್ರೆ ನಿನ್ಗೆ ಇವಾಗ ನಾಲ್ಕು ಬಿಗುತೀನಿ, ಇವಾಗ ಸತ್ಯ ಏನು ಅಂತ ಬೇಗ ಬೊಗಳು ಅಂತ ಇತ್ತ ಕುಸುಮ ಕೂಡ ಬೈತಾ ಇರ್ತಾರೆ. ಇತ್ತ ತನ್ವಿ ಮಾತ್ರ ತುಂಬಾ ಭಯ ಪಡ್ಕೊಂಡು ಶ್ರೇಷ್ಠನ ನೋಡ್ತಾ ಇರ್ಬೇಕಾದ್ರೆ ಶ್ರೇಷ್ಠ ಮಾತ್ರ ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ಕಣ್ಸನ್ನೆ ಮಾಡ್ತಾ ಇರ್ತಾಳೆ. ಆಗ ಭಾಗ್ಯನಿಗಂತೂ ತುಂಬಾನೇ ಕೋಪ ಬಂದ್ಬಿಟ್ಟು, ನೋಡ್ ತನ್ವಿ, ಇವಾಗ ಆಲ್ರೆಡಿ ಸುಳ್ಳು ಹೇಳ್ಬಿಟ್ಟು ನೀನ್ ಇವಾಗ ಅಲ್ಲಿಗೆ ಹೋಗಿದ್ಯಾ, ಮತ್ತೆ ಇವಾಗ ಮನೆಯವ್ರ ತಾಳ್ಮೆನೆಲ್ಲ ಪರೀಕ್ಷೆ ಮಾಡ್ಬೇಡ, ಅದ್ ಯಾರ್ ಸೈನ್ ಹಾಕಿದ್ವು ಅಂತ ಹೇಳು, ಬೇಗ ಹೇಳು ತನ್ವಿ ಅಂತ ಗಟ್ಟಿಯಾಗಿ ಭಾಗ್ಯ ಕೂಗ್ತಾ ಇರ್ಬೇಕಾದ್ರೆ ಇತ್ತ ಆವಾಗ ತನ್ವಿ ಭಯ ಪಡ್ಕೊಂಡು ಶ್ರೇಷ್ಠ ಆಂಟಿ ಹಾಕಿದ್ದು ಅಂತ ಜೋರಾಗಿ ಕೂಗ್ಬಿಡ್ತಾಳೆ. ಆಗ ತಾಂಡವ್ ಮತ್ತೆ ಮನೆಯವರಿಗೆಲ್ಲ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಆಗ ಭಾಗ್ಯ, ಏ ಶ್ರೇಷ್ಠ, ನನ್ ಮಗಳು ವಿಷಯದಲ್ಲಿ ನಿರ್ಧಾರ ತಗೊಳಕ್ಕೆ ನಿನ್ಗೆ ಎಷ್ಟೇ ಧೈರ್ಯ ಅಂತ ಆಯ್ತಾ ಭಾಗ್ಯ ಕೇಳ್ತಿರ್ಬೇಕಾದ್ರೆ, ನೋಡಿ ನೀವಿಬ್ರು ಕೂಡ ಓಲ್ಡ್ ಸ್ಕೂಲ್ಸ್, ಹಾಗಾಗಿ ತನ್ವಿ ನನ್ನ ಹತ್ರ ಬಂದ್ಲು, ಹಾಗಾಗಿ ನಾನ್ ಸೈನ್ ಮಾಡಿ ಕಳಿಸ್ದೆ ಅಷ್ಟೇ ಅಂತ ಆಯ್ತಾ ಶ್ರೇಷ್ಠ ಹೇಳ್ತಿರ್ಬೇಕಾದ್ರೆ, ಏ ನನ್ ಮಗಳಿಗೆ ಏನ್ ಬೇಕು ಏನ್ ಬೇಡ ಅಂತ ನಿರ್ಧಾರ ಮಾಡಕ್ಕೆ ನಾನಿದ್ದೀನಿ, ಅದನ್ನ ನಿರ್ಧಾರ ಮಾಡಕ್ಕೆ ನೀನ್ ಯಾರೇ ಅಂತ ಆಯ್ತಾ ಭಾಗ್ಯ ಕೇಳ್ತಿರ್ಬೇಕಾದ್ರೆ, ನೀವಿಬ್ರು ಕೂಡ ನಿರ್ಧಾರ ಮಾಡೋದ್ರಲ್ಲಿ ಫೇಲ್ ಆಗಿದ್ದೀರಾ ಅಂತಾನೆ ಕೂಡ ಆ, ತನ್ವಿ ನನ್ ಹತ್ರ ಬಂದಿರೋದು ಈಡಿಯಟ್ಸ್ ಅಂತ ಇತ್ತ ಶ್ರೇಷ್ಠ ಬೈತಾ ಇರ್ಬೇಕಾದ್ರೆ ಆಗ ಭಾಗ್ಯನಿಗಂತೂ ಕೋಪ ಬಂದ್ಬಿಟ್ಟು ಅವಳ ಹತ್ರನೇ ಹೊಡಿಯಕಂತ ಬರ್ತಾ ಇರ್ಬೇಕಾದ್ರೆ ಅವಳಿಗಿಂತ ಮೊದ್ಲೇನೆ ತಾಂಡವ್ ಬಂದ್ಬಿಟ್ಟು ಶ್ರೇಷ್ಠನ್ ಕಪಾಳಕ್ಕೆ ಒಂದು ಬಾರಿಸ್ಬಿಡ್ತಾನೆ. ನಿನ್ಗೆ ನಿನ್ ಲೈಫ್ ಅಲ್ಲಿನೇ ಡಿಸಿಷನ್ ತಗೊಳಕ್ ಬರಲ್ಲ, ಇವಾಗ ನೀನು ನನ್ ಮಗಳದ್ ವಿಷಯದಲ್ಲಿ ಇವಾಗ ಡಿಸಿಷನ್ ತಗೊಳಕ್ ಬಂದಿದ್ಯಾ, ಎಷ್ಟೇ ಧೈರ್ಯ ನಿನ್ಗೆ ಅಂತ ಇತ್ತ ತಾಂಡವ್ ಕೇಳ್ತಾ ಇರ್ತಾನೆ. ನೋಡ್ ತಾಂಡವ್, ಇವಾಗ ಮನೆಯವರೆಲ್ಲ ನೋಡ್ತಾ ಇದಾರೆ, ಏನಿದ್ರು ಕೂಡ ನಾವು ಮನೆಗೆ ಹೋಗ್ಬಿಟ್ಟು ಮಾತಾಡೋಣ ಅಂತ ಇತ್ತ ಶ್ರೇಷ್ಠ ಹೇಳ್ತಾ ಇರ್ಬೇಕಾದ್ರೆ ನಿನ್ಗೆ ಇವಾಗ ಮಾನ ಮರ್ಯಾದೆ ಬೇರೆ ಇದೆಯಾ ಅಂತ ಹೇಳ್ಕೊಂಡು ಇನ್ನ ಒಂದು ಕಪಾಳಕ್ಕೆ ಬಾರಿಸ್ಬಿಡ್ತಾನೆ. ಆಗ ಶ್ರೇಷ್ಠ ಮಾತ್ರ ತುಂಬಾ ಕೋಪ ಮಾಡ್ಕೊಂಡು ತಾಂಡವ್ ಅಂತ ಗಟ್ಟಿಯಾಗಿ ಕಿರುತ್ತಾ ಇರ್ಬೇಕಾದ್ರೆ ನೋಡಿ ಇವಾಗ ಕಿರ್ಚದಲ್ಲಿ ಇವಾಗ ನನ್ ಮುಂದೆ ಇಡ್ಕೋಬೇಡ, ನಿಂಗೆ ಒಂದ್ ಸಾವಿರ ಸರಿ ಹೇಳಿದೀನಿ, ನನ್ ಮಕ್ಳ ವಿಷಯಕ್ಕಾಗ್ಲಿ ನನ್ನ ಅಪ್ಪ ಅಮ್ಮನ ವಿಷಯಕ್ ಬಂದ್ ಬಂದದಿದ್ರೆ ನಾನ್ ಮಾತ್ರ ನಿನ್ನ ಸುಮ್ನೆ ಬಿಡಲ್ಲ ಅಂತ. ನೋಡ್ ಶ್ರೇಷ್ಠ, ಇವಾಗ ಇದೇ ಲಾಸ್ಟ್ ವಾರ್ನಿಂಗು, ನೀನ್ ತಿಳ್ಕೊಳ್ಳೋ ಹಾಗಿದ್ರೆ ತಿಳ್ಕೊ, ಇಲ್ಲ ಅಂತಂದ್ರೆ ನಾನ್ ಮಾತ್ರ ನಿನ್ನ ಸುಮ್ನೆ ಬಿಡಲ್ಲ. ನೀನ್ ಯಾವಾಗ್ಲೂ ಕೂಡ ನಿನ್ ಲಿಮಿಟ್ ಅಲ್ಲಿ ಇದ್ರೇನೆ ಒಳ್ಳೇದು, ಬಿ ಇನ್ ಯುವರ್ ಲಿಮಿಟ್ ಅಂತ ಹೇಳ್ಬಿಟ್ಟು ಶ್ರೇಷ್ಠಗೆನೆ ವಾರ್ನೆ ಮಾಡ್ತಾ ಇರ್ತಾನೆ ತಾಂಡವ್. ಶ್ರೇಷ್ಠ ಮಾತ್ರ ತುಂಬಾನೇ ಭಯ ಪಡ್ಕೊಂತಾ ಇರ್ತಾಳೆ. ಇನ್ನ ಒಂದ್ ಕಡೆ ತಾಂಡವ್ ಮತ್ತೆ ಶ್ರೇಷ್ಠ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಂಗೆನೆ ಕುಸುಮ ಮತ್ತೆ ಸುನಂದ ಸೇರ್ಕೊಂಡು ಚೆನ್ನಾಗಿ ತಾನ್ವಿಗೆ ಬೈಯೋಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ನೋಡಿ, ನಾನು ಮನೆಯವರಿಗೆಲ್ಲ ಸುಳ್ಳು ಹೇಳಿನೇ ಮೋಸ ಮಾಡಿನೇ ನಾನು ಹೋಗಿರೋದು, ಇನ್ನ ಯಾವತ್ತೂ ಕೂಡ ನಾನು ಆತರ ಮಾಡಲ್ಲ, ದಯವಿಟ್ಟು ಇದೊಂದ್ಸರಿ ನನ್ನ ಕ್ಷಮಿಸ್ಬಿಡಿ, ನಿಮ್ ಮನ್ಸಿಗೆ ಎಲ್ಲರಿಗೂ ಕೂಡ ನಾನು ಹರ್ಟ್ ಮಾಡ್ಬಿಟ್ಟಿದೀನಿ ಅಂತ ಇತ್ತ ಎಲ್ರ ಹತ್ರನೂ ಕೂಡ ತನ್ವಿ ಕ್ಷಮೆ ಕೇಳ್ತಾ ಇರ್ತಾಳೆ. ಆಗ ಧರ್ಮ ಅವರು, ನೋಡ್ ತನ್ವಿ, ಇವಾಗ ನೀನ್ ಮಾಡಿರೋದು ತಪ್ಪು, ಆದ್ರೂನು ಕೂಡ ನೀನ್ ಇವಾಗ ಕ್ಷಮೆ ಕೇಳ್ತಾ ಇದೀಯಲ್ವಾ, ಪಶ್ಚಾತ್ತಾಪ ಪಡ್ತಿದೀಯಲ್ವಾ, ಸರಿ ಇವಾಗ ಇದೊಂದ್ಸರಿ ಕ್ಷಮಿಸ್ಬಿಡ್ತೀವಿ, ಇನ್ನ ಮುಂದೆ ಯಾವತ್ತೂ ಕೂಡ ನೀನ್ ಈ ತರ ಮಾಡ್ಬಾರ್ದು ಅಂತ ತನ್ವಿಗೆನೆ ಅಡ್ವೈಸ್ ಮಾಡ್ತಾ ಇರ್ತಾರೆ. ಆಗ ತನ್ವಿ ಸೀದಾ ಭಾಗ್ಯ ಹತ್ರ ಬಂದ್ಬಿಟ್ಟು, ಅಮ್ಮ ಇನ್ಮೇಲೆ ಅಮ್ಮ ಇನ್ನೂನು ಕೂಡ ನನ್ ಮೇಲೆ ಕೋಪ ಹೋಗಿಲ್ವಾ ಅಮ್ಮ ಅಂತ ಇತ್ತ ತನ್ವಿ ಕೇಳ್ತಾ ಇರ್ಬೇಕಾದ್ರೆ, ನೋಡ್ ಬಂಗಾರಿ, ಇವಾಗ ನನ್ಗೆ ಕೋಪ ಬರ್ಸಿರೋದು ನೀನು, ಇವಾಗ ಸುಮ್ನೆ ಮತ್ತೆ ಬಂದ್ಬಿಟ್ಟು ಇರಿಟೇಟ್ ಮಾಡ್ಬೇಡ, ಸುಮ್ನೆ ಇವಾಗ ರೂಮ್ ಒಳಗೆ ಹೋಗು ಅಂತ ತನ್ವಿಗೆ ಚೆನ್ನಾಗಿ ಬೈದ್ ಬಿಡ್ತಾಳೆ. ಆಗ ರ- ತನ್ವಿ ಸೀದಾ ರೂಮ್ ಒಳಗಡೆ ಹೋಗ್ಬಿಡ್ತಾಳೆ. ಇತ್ತ ಆವಾಗ ಅದೇ ಟೈಮ್ಗೆ ಸರಿಯಾಗ್ಬಿಟ್ಟು ಒಂದು ಕಾಲ್ ಬಂದ್ಬಿಡುತ್ತೆ. ಕುಸುಮ ಅವರು ಕಾಲ್ ರಿಸೀವ್ ಮಾಡ್ಬಿಟ್ಟು ಆ, ಮಾತಾಡ್ತಾ ಇರ್ತಾರೆ. ಏನ್ರಿ ನಿಮ್ಗೆ ಇವಾಗ ನಾನು ಅಡ್ಗೆ ಆರ್ಡರ್ ಕೊಟ್ಟು ಎಷ್ಟೊತ್ತಾಯ್ತು, ಒಂದ್ ಫೋನ್ ಇಲ್ಲ ಏನಿಲ್ಲ, ನಿಮ್ಗೆ ಟೈಮ್ ಕರೆಕ್ಟ್ ಆಗಿ ಅದನ್ನ ತಲುಪಿಸಕ್ ಆಗುತ್ತಾ ಇಲ್ವಾ ಅಂತ ಇತ್ತ ಕುಸುಮ ಹತ್ರ ಅವ್ರು ಕೇಳ್ತಾ ಇರ್ಬೇಕಾದ್ರೆ ಆಗ ಭಾಗ್ಯ ಬಂದ್ಬಿಟ್ಟು ಆ ಕಾಲನ್ನ ತಕೊಂಡ್ಬಿಡ್ತಾಳೆ. ಸರ್ ಇವಾಗ ನೀವು ಹೇಳಿದಿರಲ್ವಾ ಅದೇ ಟೈಮ್ಗೆ ಸರಿಯಾಗಿ ಅಡ್ಗೆನೆಲ್ಲ ತಲುಪ್ಬಿಡ್ತೀನಿ ಸರ್, ಈ ಅಡ್ಗೆ ಕೆಲಸ ಎಲ್ಲದೂ ಕೂಡ ಮುಗ್ದ್ಬಿಟ್ಟಿದೆ ಅಂತ ಇತ್ತ ಭಾಗ್ಯ ಹೇಳ್ಬಿಡ್ತಾಳೆ. ಸರಿ ಆಯ್ತು ಬೇಗ ತಗೊಬನ್ನಿ ಅಂತ ಅವರು ಹೇಳ್ಬಿಟ್ಟು ಫೋನ್ ಅನ್ನ ಕಟ್ ಮಾಡ್ಬಿಡ್ತಾರೆ. ಆಗ ಸುನಂದ, ಏನ್ ಭಾಗ್ಯ ಇವಾಗ ಮನೇಲಿ ಇಷ್ಟೆಲ್ಲ ಆಗಿದೆ, ಇನ್ನ ಬೇರೆ ಅಡ್ಗೆ ಕೆಲಸ ಮಾಡ್ತೀಯಾ ಅಂತ ಇತ್ತ ಸುನಂದ ಕೇಳ್ತಾ ಇರ್ಬೇಕಾದ್ರೆ, ನೋಡಮ್ಮ ಅಡ್ಗೆ ಕೆಲಸ ನಾನ್ ಇವಾಗ ಮಾಡೋದ್ರಿಂದ ಈ ಮನೆಯವರು ಈ ಮನೆ ನಡೆಯುತ್ತೆ ಅಂತಂದ್ರೆ ನಾನ್ ಇವಾಗ ಅಡ್ಗೆ ಕೆಲಸ ಮಾಡೇ ಮಾಡ್ತೀನಿ, ಅದು ಅಲ್ಲದೆ ಅವರು ಈ ಅಡ್ಗೆನೇನಾದ್ರೂ ಕೂಡ ಚೆನ್ನಾಗ್ ಮಾಡಿದ್ರೆ ಇನ್ನ ಒಂದಷ್ಟು ಆರ್ಡರ್ ನಾವು ಬೇರೆ ಕೊಡ್ತೀನಿ ಅಂತ ಹೇಳಿದ್ದಾರೆ, ಹಾಗಾಗಿ ನಾನ್ ಮಾಡೇ ಮಾಡ್ತೀನಿ ಅಂತ ಹೇಳ್ಕೊಂಡು ಇತ್ತ ಭಾಗ್ಯ ಸೀದಾ ಅಡ್ಗೆ ಮನೆಗೆ ಅಡ್ಗೆ ಮಾಡಕ್ಕಂತ ಹೋಗ್ತಾಳೆ. ಇನ್ನ ಒಂದ್ ಕಡೆ ತಾಂಡವ್ ಹೋಗ್ಬಿಟ್ಟು ತನ್ನ ಮನೆ ಹತ್ರ ಕಾರಿಂದ ಇಳಿದ ತಕ್ಷಣನೇ ಶ್ರೇಷ್ಠಗೆ ಮತ್ತೆ ಬೈಯೋಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಏ ಶ್ರೇಷ್ಠ, ತನ್ವಿ ವಿಷಯದಲ್ಲಿ ಇನ್ವಾಲ್ವ್ ಆಗೋಕೆ ನಿನ್ಗೆ ಯಾವನೇ ಹೇಳಿರೋದು? ನಿನ್ಗೆ ಎಷ್ಟು ಸರಿ ಹೇಳಿದೀನಿ ನನ್ ಮಕ್ಳ ವಿಷಯದಲ್ಲಾಗ್ಲಿ ಅಥವಾ ನನ್ನ ಅಪ್ಪ ಅಮ್ಮನ ವಿಷಯದಲ್ಲಾಗ್ಲಿ ಅವ್ರ ಜೊತೆ ಇನ್ವಾಲ್ವ್ ಆಗ್ಬೇಡ ಅಂತ ನಿನ್ಗೆ ಎಷ್ಟೊಂದ್ ಸರಿ ಹೇಳಿದ್ರು ಕೂಡ ಬುದ್ಧಿನೇ ಬರಲ್ವಾ ಅಂತ ಇತ್ತ ತಾಂಡವ್ ಬೈತಾ ಇರ್ಬೇಕಾದ್ರೆ, ನನ್ಗೇನ್ ಗೊತ್ತು ತಾಂಡವ್, ಆ ಅಲ್ಲಿ ಹೋಟೆಲ್ ಅಲ್ಲಿ ಮೈನರ್ಗೆ ಅಲೋಡ್ ಇಲ್ಲ ಅಂತ ಅವಳು ಬಂದು ಕೇಳಿದ್ಲು, ನಾನ್ ಅದಕ್ಕೋಸ್ಕರ ಸೈನ್ ಹಾಕ್ಬಿಟ್ಟೆ ಅಂತ ಇತ್ತ ಶ್ರೇಷ್ಠ ಹೇಳ್ತಿರ್ಬೇಕಾದ್ರೆ, ನಿನ್ಗೆ ಯಾವನೇ ಹೇಳಿರೋದು ಸೈನ್ ಹಾಕು ಅಂತ?
ನಾವ್ಯಾರನ್ನು ಕೂಡ ಸೈನ್ ಹಾಕಿಲ್ಲ ಅಂತಂದ್ರೆ ಅದ್ರ ಅರ್ಥ ಏನು? ನಮ್ಗೆ ಯಾರಿಗೂ ಕೂಡ ಅವಳು ಅಲ್ಲಿಗೆ ಹೋಗೋದು ಇಷ್ಟ ಇಲ್ಲ ಅಂತ. ನಿನ್ನ ಹತ್ರ ಯಾವನೇ ಇಷ್ಟ ಸೈನ್ ಹಾಕಕ್ಕೆ ಹೇಳಿರೋದು? ನಿನ್ಗೆ ಅವತ್ತಿನೇ ನಾನು ಹೇಳಿಲ್ವಾ ನಮ್ಮನೆಯವ್ರ ವಿಷಯದಲ್ಲಿ ನೀನ್ ಇನ್ವಾಲ್ವ್ ಆಗಬೇಡ, ಅವ್ರ ವಿಷಯದಲ್ಲಿ ಮೂಗ್ ತೋರ್ಸಕ್ಕೆ ಬರ್ಬೇಡ ಅಂತ ನಾನ್ ನಿನ್ಗೆ ಹೇಳಿಲ್ವಾ ಅಂತ ಇತ್ತ ತಾಂಡವ್ ಕೇಳ್ತಾ ಇರ್ಬೇಕಾದ್ರೆ ಆಗ ಇವರಿಬ್ರು ಜಗಳ ಮಾಡ್ತಿರೋದನ್ನ ಅಲ್ಲೇ ಅಕ್ಕಪಕ್ಕದವರೆಲ್ಲ ನೋಡ್ತಾ ಇರೋದನ್ನ ನೋಡ್ಕೊಂಡು ಶ್ರೇಷ್ಠಗಂತೂ ತುಂಬಾನೇ ಅವಮಾನ ಆಗ್ಬಿಟ್ಟು, ನೋಡ್ ತಾಂಡವ್ ಇವಾಗ ಅಲ್ಲಿ ಅಷ್ಟೊಂದು ಅವಮಾನ ಮಾಡಿರೋದು ಅಲ್ಲದೆ ಇಲ್ಲಿ ಇವಾಗ ಅವಮಾನ ಮಾಡ್ತಿದ್ಯಾ ನೋಡಿ, ಇವಾಗ ಎಲ್ರನ್ನೂ ಕೂಡ ನಮ್ಮನ್ನೇ ನೋಡ್ತಾ ಇದಾರೆ, ಮನೆಗೆ ಹೋಗಿನೂ ಕೂಡ ನಾವು ಈ ವಿಷಯನ ಮಾತಾಡ್ಬೋದಲ್ವಾ ಅಂತ ಇತ್ತ ತಾಂಡವ್ಗೆ ಶ್ರೇಷ್ಠ ಹೇಳ್ತಿರ್ಬೇಕಾದ್ರೆ, ಹೋ ನಿನ್ಗೆ ಇವಾಗ ಅವಮಾನ ಆಯ್ತು ಅಂತ ನೀನ್ ಇವಾಗ ಇಷ್ಟೊಂದು ಹುರ್ಕೊಂತ ಇದ್ಯಾ, ಇವಾಗ ನನ್ ಮಗಳು ಆ ಪೊಲೀಸರ ಕೈಲಿ ಸಿಕ್ಕಿ ಬೀರೋದಕ್ಕೆ ಪೊಲೀಸರು ಫೋನ್ ಮಾಡ್ದವಾಗ ನನ್ಗೂ ಎಷ್ಟೊಂದು ಅವಮಾನ ಆಗಿದೆ ಅಂತ ಗೊತ್ತಿಲ್ವಾ ಶ್ರೇಷ್ಠ ನಿನ್ಗೆ ಅಂತ ಇತ್ತ ತಾಂಡವ್ ಕೇಳ್ತಿರ್ಬೇಕಾದ್ರೆ, ಅದು ನಾನು ಅವಳು ಹೋಗ್ಬಿಟ್ಟು ಎಂಜಾಯ್ ಮಾಡ್ಲಿ ಅಂತ ಸೈನ್ ಹಾಕ್ದೆ ಅಂತ ಇತ್ತ ಆತ ಶ್ರೇಷ್ಠ ಹೇಳಕ್ ಬಂದಾಗ, ನೋ ಶ್ರೇಷ್ಠ, ನನ್ ಮಗಳು ಯಾವಾಗ ಎಂಜಾಯ್ ಮಾಡ್ಬೇಕು, ಅವಳನ್ನ ಎಲ್ಲಿ ಕಳಿಸ್ಬೇಕು, ಅವಳನ್ನ ಎಲ್ಲಿ ಕಳಿಸ್ಬಾರ್ದು ಅಂತ ಅಪ್ಪನಾಗಿ ನಾನ್ ಅದನ್ನೆಲ್ಲ ನೋಡ್ಕೊಂತೀನಿ, ಅದನ್ನೆಲ್ಲ ನೀನ್ ನೋಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬೀಯಿಂಗ್ your limits ಅಂತ ಹೇಳ್ಕೊಂಡು ಚ- ಶ್ರೇಷ್ಠಗೆನೆ ಬೈದ್ಬಿಟ್ಟು ತಾಂಡವ್ ಸೀದಾ ಅಲ್ಲಿಂದ ಹೋಗ್ಬಿಡ್ತಾನೆ. ಆಗ ಶೌರ್ಯನು ಕೂಡ ಅಲ್ಲಿ ಬಂದು ನಿಂತ್ಕೊಂಡು ಇವರಿಬ್ರು ಜಗಳ ಆಡ್ತಿರೋದನ್ನ ನೋಡ್ಕೊಂಡು ನಿಂತ್ಕೊಂಡಿರ್ತಾನೆ. ಅವನು ಶ್ರೇಷ್ಠ ಹತ್ರ ಬಂದ್ಕೊಂಡು, ಏನ್ ಶ್ರೇಷ್ಠ, ಇನ್ನೊಬ್ರು ಜೀವನನ ಕಿತ್ಕೊಂಡು ಹಾಯಾಗಿ ಬದ್ಕೋಣ ಅಂತ ಅನ್ಕೊಂಡಿದ್ಯಾ, ಇವಾಗ ನೋಡು ನಿನ್ ಜೀವನ ಎಲ್ಲಿಗ್ ಬಂದು ನಿಂತ್ಕೊಂಡಿದೆ ಅಂತ ಹೇಳ್ಕೊಂಡು ಅವನು ಜೋರಾಗಿ ನಗಾಡ್ತಾ ಇರ್ತಾನೆ. ಇನ್ನೂ ಒಂದ್ ಕಡೆ ಭಾಗ್ಯ ಅಡ್ಗೆನೆಲ್ಲ ಪ್ಯಾಕ್ ಮಾಡ್ತಾ ಇರ್ತಾರೆ. ಆಗ ಕುಸುಮ ಅಲ್ಲಿಗೆ ಬಂದ್ಬಿಟ್ಟು, ಏನಮ್ಮ ಭಾಗ್ಯ ಅವರು ಫೋನ್ ಮೇಲೆ ಫೋನ್ ಮಾಡ್ತಿದ್ರೆ ಆಯ್ತಾ ಇಲ್ವಾ ಅಂತ ಇತ್ತ ಕುಸುಮ ಕೇಳ್ತಿರ್ಬೇಕಾದ್ರೆ, ಆಯ್ತತೆ ಆಯ್ತು ಅಂತ ಹೇಳ್ಕೊಂಡು ಇತ್ತ ಭಾಗ್ಯ ಎಲ್ಲದನ್ನು ಕೂಡ ಪ್ಯಾಕ್ ಮಾಡ್ಕೊಂಡು ಹೊರಡ್ತಾಳೆ. ಆಗ ಧರ್ಮ ಅಲ್ಲಿಗೆ ಬಂದ್ಕೊಂಡು, ಭಾಗ್ಯ ಇವಾಗ ನೀನು ಆಟೋ ಗಿಟೋ ಹಿಡ್ಕೊಂಡು ಹೋದ್ರೆ ತುಂಬಾನೇ ಲೇಟ್ ಆಗುತ್ತಮ್ಮ, ಹೇಗಿದ್ರು ಕಾರ್ ಇದೆಯಲ್ವಾ, ನಾನೇ ಕಾರಲ್ಲಿ ಡ್ರಾಪ್ ಮಾಡ್ತೀನಿ ಬಾ ಅಂತ ಇತ್ತ ಧರ್ಮ ಅವರು ಹೇಳ್ತಾ ಇರ್ಬೇಕಾದ್ರೆ ಇತ್ತ ಭಾಗ್ಯನೂ ಕೂಡ ಸರಿ ಅಂತ ಹೇಳ್ತಾಳೆ. ಆಗ ಅಲ್ಲಿಗೆ ಸುಂದ್ ಪೂಜಾ ಬಂದ್ಕೊಂಡ್ಬಿಟ್ಟು, ಅಕ್ಕ ನೀನ್ ಇವಾಗ ಆವಾಗ್ಲೇ ನಂಗೊಂದ್ ಲೊಕೇಶನ್ ಕಳ್ಸಿದ್ಯಲ್ವಾ, ಅಲ್ಲಿಗೆ ತಾನೇ ನೀನ್ ಇವಾಗ ಫುಡ್ ಅನ್ನ ಡೆಲಿವರಿ ಮಾಡಕ್ ಹೋಗೋದು, ಅಲ್ಲಿಗಾದ್ರೆ ಕಾರಲ್ಲಿ ಆಗಲ್ಲ ಅಕ್ಕ, ನನ್ಗನ್ಸುತ್ತೆ ಆ ರೋಡಲ್ಲಿ ಯಾವ್ದೋ ಮೆರವಣಿಗೆ ನಡೀತಾ ಇದೆಯಾ ಅಂತ, ತುಂಬಾನೇ ಟ್ರಾಫಿಕ್ ತೋರಿಸ್ತಾ ಇದೆಯಾ ಅಕ್ಕ ಅಂತ ಇತ್ತ ಪೂಜಾ ಹೇಳ್ತಿರ್ಬೇಕಾದ್ರೆ, ಏನ್ ಪೂಜಾ ನೀನು ಅಲ್ಲಿ ಇವಾಗ ಟ್ರಾಫಿಕ್ ಅಂತಂದ್ರೆ ಇವಾಗ ಬಾಗಿ ಇನ್ನೇನ್ ಮಾಡಕ್ಕಾಗುತ್ತೆ, ಅವಳು ಇವಾಗ ಹೋಗ್ಬಿಟ್ಟು ಫುಡ್ ಅನ್ನ ಡೆಲಿವರಿ ಕೊಡ್ಲೇಬೇಕಲ್ಲ ಅಂತ ಇತ್ತ ಪೂಜಾ ಸುಂದ್ರಿ ಪೂಜಾಗೆ ಹೇಳ್ತಾ ಇರ್ತಾಳೆ. ಆಗ ಪೂಜಾ ಅಂತೂ ತುಂಬಾನೇ ಟೆನ್ಷನ್ ಮಾಡ್ಕೊಂಡು, ಅಕ್ಕ ಇವಾಗ ನೀನ್ ಕಾರಲ್ಲಿ ಹೋದ್ರೆ ಆಗಲ್ಲ ಅಕ್ಕ, ಏನ್ ಮಾಡ್ತಿ ಇವಾಗ ಟೈಮ್ ಬೇರೆ ಆಗ್ತಾ ಇದೆ, ಅಲ್ಲಿ ಬೇರೆ ತುಂಬಾನೇ ಟ್ರಾಫಿಕ್ ತೋರಿಸ್ತಾ ಇದೆ ಅಂತ ಇತ್ತ ಪೂಜಾ ಹೇಳ್ತಿರ್ಬೇಕಾದ್ರೆ ಇತ್ತ ಬಾಗಿನೂ ಕೂಡ ಟೆನ್ಷನ್ ಮಾಡ್ಕೊಂಡು ಒಂದ್ ಕ್ಷಣ ಯೋಚನೆ ಮಾಡ್ಕೊಂಡು ಅಲ್ಲೇ ಒಂದ್ ಮೂಲೆಯಲ್ಲಿ ಸೈಕಲ್ ನಿಂತಿರುತ್ತೆ, ಅದನ್ನು ನೋಡ್ಕೊಂಡು ಭಾಗ್ಯ ಅಂತೂ ತುಂಬಾನೇ ಖುಷಿ ಆಗ್ಬಿಟ್ಟು, ನೋಡ್ ಪೂಜಾ ಇವಾಗ ದೇವ್ರು ನಮ್ಗೆ ಏನಾದ್ರೂ ಅನ್ನೋದು ಕಷ್ಟ ಕೊಡೋಕ್ಕಿಂತ ಮುಂಚೆನೆ ಅದಕ್ಕೊಂದು ಪರಿಹಾರನೂ ಕೂಡ ಕೊಟ್ಟಿರ್ತಾನೆ, ಅದನ್ನ ನಾವು ಆ ಕಡೆ ಈ ಕಡೆ ನೋಡ್ಕೊಂಡು ಸ್ವಲ್ಪ ಅದನ್ನ ಯೋಚನೆ ಮಾಡ್ಕೊಂಡು ನಾವು ಅದನ್ನ ಉಪಯೋಗಿಸ್ಕೋಬೇಕು ಅಷ್ಟೇ ಅಂತ ಇತ್ತ ಭಾಗ್ಯ ಹೇಳ್. ಇನ್ನ ಒಂದ್ ಕಡೆ ಶ್ರೇಷ್ಠ ಮಾತ್ರ ಕೋಪ ಮಾಡ್ಕೊಂಡು, ನೋ ಶೌರ್ಯ ಇವಾಗ just mind your own words ಅಂತ ಇತ್ತ ಬೈತಾ ಇರ್ಬೇಕಾದ್ರೆ ಆಗ ಶೌರ್ಯ, ಹೋ ಏನು ಬೇಜಾರಾಗ್ತಾ ಇದೆಯಾ, ರಿಯಾಲಿಟಿ ಹೇಳಿದಕ್ಕೇನೆ ಇಷ್ಟೊಂದು ಕೋಪ ಬರ್ತಿದ್ಯಾ ನಾನು ಅವತ್ತು ನಿನ್ಗೆ ದೇವಸ್ಥಾನದ ಹೇಳಿಲ್ವಾ, ಭಾಗ್ಯ ಅಂತ ಹೆಣ್ಮಕ್ಳನ್ನ ಜೀವನದ ಹಾಳ್ ಮಾಡ್ಕೊಂಡು ನೀನ್ ಮಾತ್ರ ಲೈಫ್ ಅಲ್ಲಿ ಖುಷಿಯಾಗಿರಕ್ಕೆ ಅಂತ ಆಗಿರೋಕೆ ಸಾಧ್ಯನೇ ಇಲ್ಲ ಅಂತ ನಾನ್ ನಿಂಗೆ ಆವತ್ತೇನೆ ಹೇಳಿಲ್ವಾ ಅಂತ ಇತ್ತ ಶೌರ್ಯ ಹೇಳ್ತಿರ್ಬೇಕಾದ್ರೆ, ಏನ್ ಶೌರ್ಯ ಇವಾಗ ನೀನು ಈ ತರ ಮಾತಾಡ್ತಿದ್ಯಾ? ನಾವು ಇವಾಗ ಏನು ಒನ್ ಟೈಮ್ ಏನೋ ಜಗಳ ಆಡಿದೀವಂತ ನಾವ್ ಯಾವತ್ತೂ ಕೂಡ ಖುಷಿಯಾಗಿರಲ್ಲ ಅಂತ ನೀನ್ ಅನ್ಕೊಂಡಿದ್ಯಾ ಅಂತ ಇತ್ತ ಶ್ರೇಷ್ಠ ಕೇಳ್ತಿರ್ಬೇಕಾದ್ರೆ, ಸರಿ ಇವಾಗ ಚಿಲ್, ನೀನು ಕೋಪ ಮಾಡ್ಕೋಬೇಡ. ಅದ್ ಸರಿ, ಇವಾಗ ನೀನು ಮದ್ವೆಯಾಗಿ ಇಷ್ಟೊಂದ್ ದಿನ ಆಯ್ತಲ್ಲ, ನನ್ಗಿವಾಗ ಹೇಳು, ಮದ್ವೆ ಆದ್ಮೇಲೆ ನೀನ್ ಒಂದಿನ ಆದ್ರೂನು ಕೂಡ ತಾಂಡವ್ ಜೊತೆ ಖುಷಿಯಾಗಿದ್ಯಾ ಅಂತ ನನ್ಗೆ ಒಂದಿನ ಆದ್ರೂನು ಕೂಡ ಹೇಳು. ಇವಾಗ ಮದ್ವೆ ಆದ್ಮೇಲೆ ಬೇಡ ಶ್ರೇಷ್ಠ, ಇವಾಗ ನಿನ್ ರಿಲೇಶನ್ಶಿಪ್ ಇಂದಾನೆ ತಗೋ. ರಿಲೇಶನ್ಶಿಪ್ ಸ್ಟಾರ್ಟ್ ಆದಾವಾಗಿನಿಂದನೂ ಕೂಡ ನೀನ್ ಒಂದಿನದಾದ್ರೂನು ಕೂಡ ಖುಷಿಯಾಗಿದ್ಯಾ ಶ್ರೇಷ್ಠ? ಯಾಕೆ ಗೊತ್ತಾ ನೀನ್ ಖುಷಿಯಾಗಿಲ್ಲ? ರಿಸ್ಟ್ರಿಕ್ಷನ್, ನೀನು ಇನ್ನೊಬ್ರ ಜೀವನ ಹಾಳ್ ಮಾಡಿದ್ಯಲ್ಲ, ಅದಕ್ಕೋಸ್ಕರ ಇವಾಗ ನೀನ್ ಖುಷಿಯಾಗಿಲ್ಲ ಅಂತ ಇತ್ತ ಶೌರ್ಯ ಹೇಳ್ತಾ ಇರ್ಬೇಕಾದ್ರೆ, ಶ್ರೇಷ್ಠ ಇವಾಗಿನ ಕತೆ ಬಿಡು, ನೀನು ಕಾಲೇಜ್ ಡೇಸ್ ಅಲ್ಲಿ ಹೇಗಿದ್ದೆ, ಇವಾಗ ಹೇಗಾಗಿದೆ ನಿನ್ ಲೈಫ್ ಅಂತ ಇತ್ತ ತ- ಶೌರ್ಯ ಕೇಳ್ತಿರ್ಬೇಕಾದ್ರೆ, ಏನಾಗಿದೆ ನನ್ ಲೈಫ್ಗೆ, ಇವಾಗ ನಾನು ಕಾಲೇಜ್ ಡೇಸ್ ಗಿಂತ ಇವಾಗ್ಲೇನೆ ನಾನು ಬೆಟರ್ ಆಗಿದ್ದೀನಿ ಅಂತ ಇತ್ತ ಶ್ರೇಷ್ಠ ಹೇಳ್ತಿರ್ಬೇಕಾದ್ರೆ, ಬೆಟರಾ? ಬೆಟರ್ ಅಲ್ಲ ನೀನು ನೀನು ಕಾಲೇಜ್ ಡೇಸ್ ಅಲ್ಲಿ ಹೇಗಿದ್ದವಳು ಇವಾಗ ಹೇಗಾಗಿದ್ಯಾ? ನಿನ್ನ ಅಪ್ಪ ಅಮ್ಮನಿಗೆ ಕಾಲ್ ಮಾಡದಿದ್ರೆ ನನ್ ಮಗಳು ನಮ್ ಪಾಲಿಗೆ ಸತ್ತು ಹೋಗಿದ್ದಾರೆ, ಅವಳ ವಿಷಯ ಒಂದ್ಬಿಟ್ಟು ಬೇರೆ ಏನಾದ್ರೂ ಕೂಡ ಒಂದ್ ಮಾತಾಡು ಅಂತ ನನ್ಗೇನೆ ಹೇಳ್ಬಿಡ್ತಾರೆ ಅಂತ ಇತ್ತ ಶೌರ್ಯ ಹೇಳ್ತಿರ್ಬೇಕಾದ್ರೆ, ಏನು ನನ್ನ ಅಪ್ಪ ಅಮ್ಮನಿಗೆ ನೀನ್ ಕಾಲ್ ಮಾಡಿದ್ಯಾ ಹೌ ಡೇರ್ you ನೀನ್ ಯಾಕೋ ಕಾಲ್ ಮಾಡ್ದೆ ಅಂತ ಇತ್ತ ಶ್ರೇಷ್ಠ ಕೇಳ್ತಿರ್ಬೇಕಾದ್ರೆ, ಕಾಲ್ ಮಾಡೇ ಮಾಡ್ತೀನಿ, ನಿನ್ಕಿಂತ ನನ್ಗೆ ಅವ್ರನ್ನು ಕೂಡ ಇಂಪಾರ್ಟೆಂಟೆ ಅಂತ ಇತ್ತ ಶೌರ್ಯ ಹೇಳ್ತಾ ಇರ್ತಾನೆ. ನೋಡ್ ಶ್ರೇಷ್ಠ, ಅವ್ರು ನಿನ್ಗೆ ಹೇಗೆ ಅಮ್ಮ ಅಪ್ಪನು, ನನ್ಗೂನು ಕೂಡ ಅವರು ಅಮ್ಮ ಅಪ್ಪನ್ ತರಾನೇ, ಅವರನ್ನು ಕೂಡ ನನ್ನನ್ನ ಮಗ ಅಂತಾನೆ ಟ್ರೀಟ್ ಮಾಡ್ತಾ ಇದಾರೆ. ಹಾಗಾಗಿ ಅವ್ರ ಕಷ್ಟ ಸುಖನ ವಿಚಾರಿಸೋದು ನನ್ ಕರ್ತವ್ಯ. ಮಗಳಾಗಿ ನೀನ್ ಅವ್ರನ್ನ ಬಿಟ್ಬಿಟ್ಟು ಇರಬಹುದು, ಆದ್ರೆ ನಾನ್ ಮಾತ್ರ ಯಾವುದೇ ಕಾರಣಕ್ಕೂ ಬಿಟ್ಟಿರಲ್ಲ. ಆದ್ರೆ ನೀ- ಇವಾಗ ನಿನ್ ಪರಿಸ್ಥಿತಿ ನೋಡು, ಇವಾಗ ಆ ಕಡೆ ಸಂಸಾರನೂ ಇಲ್ಲ, ಈ ಕಡೆ ಮರ್ಯಾದೆನೂ ಇಲ್ಲ, ಎಲ್ಲ ಕಳ್ಕೊಂಡು ಬದುಕ್ತಾ ಇದೀಯಾ ಅಂತ ಇತ್ತ ಶೌರ್ಯ ಹೇಳ್ತಾ ಇರ್ತಾನೆ. ನೋ ಶ್ರೇಷ್ಠ, ಲಾಸ್ಟ್ ಆಗಿ ಹೇಳ್ತಾ ಇದ್ದೀನಿ, ಇಂಥ ಲೈಫ್ ಬದುಕೋದಕ್ಕಿಂತ ಸ್ವಲ್ಪ ಸ್ವಾಭಿಮಾನನ ಇಟ್ಕೊಂಡು ಬದುಕು ಅಂತ ಶ್ರೇಷ್ಠಗನೇ ಹೇಳ್.